ಏ ಪ್ರಸಾದನ ತಿನ್ನಂಗಿಲ್ವೇ? ಏ ಒಂಚೂರು ತಿಂತೀನಿ ಬಿಡ.
ಏ ಬಸ್ಸನ್ ತೋರ್ಸ ಮೇಲೆ ತಿನ್ನೋರಂತ ಇರಿ, ಇಷ್ಟೊತ್ತು ಕಂಟೆ ಇದ್ದೀರಂತ ನನ್ಗೆ ಹತ್ತು ನಿಮಿಷ ಹೇಳ್ತೀನಿ.
ಏ ಪ್ರಸಾದನ ತಿನ್ನಂಗಿಲ್ವೇ? ಒಂದೇ ಒಂಚೂರು ತಿಂತೀನಿರು.
ಏ ಹೊಡ್ದಾಕ್ಬಿಡ್ತೀನಿ.
Control. Control.
ಏನು
ಸ್ವಾಗತ ಸುಸ್ವಾಗತ. ಎಲ್ಲರೂ ಹೋದ್ರು ನಿಂದು ಮಾತ್ರ ರೆಡಿ ಆಗಿರೋ ಆಗಲ್ತಲ್ಲ ಅಂತ.
ಬರೀ ಇಂಥದೆಯಾ?
ಟೈಮ್ ನೋಡಿ ಐದು ಗಂಟೆ ಆಗೈತೆ. ಆಲ್ರೆಡಿ ನಮ್ಮ ಮನೆಯೆಲ್ಲ ಎದ್ದು ಸ್ನಾನ ಮಾಡಿ ಪೂಜೆನ ಸ್ಟಾರ್ಟ್ ಮಾಡಿಬಿಟ್ಟವ್ರೆ. ನಾನು ಇವಾಗ ಹೋಗ್ತಾ ಇದ್ದೀನಿ ಕೆಳಗಡೆ, ನೋಡೋಣ ಏನು ಮಾಡ್ತಾವ್ರೆ ಅಂತ. ಬನ್ನಿ. ನಾಲ್ಕೂವರೆಗೆ ಎದ್ದು ಎಲ್ಲ ಪೂಜೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ
ಹೂವು ಮುಡ್ಸ್ತಾ ನನ್ಗೆ ಹಾಕ್ಬೇಕು.
ನಮ್ಮ ತಾಯಿಯವರು. ಏ ಹಾಯ್ ಮಾಡಿ ಒಂದು.
ಹಾಯ್.
ಎಷ್ಟು ಗಂಟೆಗೆ ಎದ್ದೆ?
ಮೂರು ಗಂಟೆ.
ಹಾಂ, ಮೂರು ಗಂಟೆಗೆ?
ಮೂರು ಗಂಟೆ. ಹ್ಞೂ,
ಬಾಕ್ಸ್ ಮಾಡಕ್ಕಿಲ್ಲ.
ಸಾಕೆ
ತ್ರಿವೇಣಿ, ನೀ ಎಷ್ಟು ಗಂಟೆಗೆ ಎದ್ದೆ?
ಮೂರುವರೆ.
ಸಾಕೆ ಸಾಕೆ.
ಲಪ್ಪ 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 ಲಪ್ಪ. ಈಗ ಏನು ನೆಕ್ಸ್ಟು ಪ್ರೋಗ್ರಾಮು? ತಂಬಿಟ್ಟು ಮಾಡೋದು. ಹ್ಞೂ, ತ್ರಿವೇಣಿ ಸರಿಯಾಗಿ ವಿಭೂತಿ ಕಟ್ಟೋಣ.
ಏ
ದೇವ್ರು ಮಾಡ್ತಾ ಇದೀವಿ ನಾವು, ದೇವ್ರು ಮಾಡ್ತಾ ಇದೀವಿ ನಾವು.
ಹಾಂ, ವಾ,
ಹ್ಞೂ
ಹೇಳ್ಕೊಡ್ತಾ ಇದೆಯಾ ಸೊಸೆಗೆ?
ಹ್ಞೂ ಹ್ಞೂ
ಹಾಂ
ಇವತ್ತು ಗಟ್ಟಿ ಫಸ್ಟ್ ಇಕ್ಬೇಕು, ಗಂಧ ಹಚ್ಬೇಕಾಯ್ತು.
ಹ್ಞೂ,
ಆ ಪೃಥ್ವಿ ತೀರ್ಥ ತಂದವನೆಲ್ಲ.
ಅದನ್ನೇ ತಗೋಬಿಡ್ಲಿ.
ಹ್ಞೂ, ಅದನ್ನೇ ಹಚ್ಕೋಬೋದು. ಆಮೇಲೆ ಹಚ್ಕೊಬಿಡು, ನೀರು ಹಾಕೋದ್ಮೇಲೆ ಒಂದು ಸ್ವಲ್ಪ ಹಂಗೆ.
ಹ್ಞೂ
ದೇವಸ್ಥಾನಕ್ಕೆ ಈಗಲೇ ಹೊಂಟಿದ್ದೀರಾ?
ತಂಬಿಟ್ಟು ಮಾಡೋಂಗಿಲ್ವಾ? ತಂಬಿಟ್ಟು ಮಾಡಿ ಎಲ್ಲ ಮಾಡೋಕೆ ಇನ್ನೂ ಟೈಮ್ ಬೇಕು.
ಹ್ಞೂ, ಎಳ್ಳಕ್ಕಿ ತಂಬಿಟ್ಟು ಚೆನ್ನಾಗಿ ಮಾಡ್ರಿ. ಹ್ಞೂ, ಮಂತ್ರ ಹೇಳ.
ಅಂದರೆ ಯಾವ ಮಂತ್ರ ಇರುತ್ತೆ?
ಮಂತ್ರ ಹೇಳ್ದೆ ಪೂಜೆ ಮಾಡಿರ ನೀವು?
ಮುದ್ರೆ ಎಲ್ಲ ಹೇಳಿ ಪೂಜೆ ಮಾಡಲ್ಲ ನಾವು.
ವಾ, ಓಂ ಬ್ರಹ್ಮಾನಂದ ಓಂಕಾರ ಆತ್ಮಾನಂದ ಸಾಕಾರ.
ಹ್ಞೂ ಇಲ್ಲಿ ಇನ್ನೂ ಬರಲಿಲ್ಲ.
ಐದು ಗಂಟೆಗೆ ಬಂದೈತೆ ಸೂರ್ಯ ನಿನಗೆ. ಮಾಮ್, ಏನು ಮಾಡ್ತಾ ಇದೀಯಾ?
ತಂಬಿಟ್ಟು,
ಏನು ತಂಬಿಟ್ಟಿದ್ದು?
ಅಕ್ಕಿ ತಂಬಿಟ್ಟು.
ಹೆಂಗೆ ಮಾಡೋದು ಏನು ಅಂತ ಸ್ವಲ್ಪ ನಮ್ಮ ವ್ಯೂವರ್ಸ್ಗೆ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡು.
ಅಕ್ಕಿ ನೆನೆ ಹಾಕಬೇಕು.
ಹಾಂ.
ನೆನೆ ಹಾಕ್ಬಿಟ್ಟು ಸೋರು ಹಾಕ್ಬಿಟ್ಟು ಒಂದು ಗೋಸಿಗೆ ಆದಮೇಲೆ ಅದು ಒಂದು ಸ್ವಲ್ಪ ಹಾರಾಕ್ಬಿಟ್ಟು ಒಣಗಿದ್ಮೇಲೆ ಪುಡಿ ಮಾಡ್ಕೋಬೇಕು.
ಹ್ಞೂ
ಅವಾಗೆಲ್ಲ ಒಳ್ಕಲ್ಲಲ್ಲಿ ಮಾಡ್ತಾಯಿದ್ದೋ, ಇವಾಗ ಮಿಕ್ಸಿಲಿ ಮಾಡ್ತೀವಿ.
ಹ್ಞೂ ಈ ಸ್ನಾನ ಗೀನ ಎಲ್ಲ ಮಾಡೋಕ್ಕಾಗಲ್ಲ.
ಹ್ಞೂ, ಸ್ನಾನ ಮಾಡ್ತಾನೆ ಸುಮ್ಮನೆ
ನಿದ್ದೆ ಓದ್ತದ. ಓಕೆ.
ಹಾ, ಬೇಗ ಹೋಗ್ಬಿಟ್ಟು ಮಾಡ್ಕೊಂಡು ಬಂದ್ಬಿಡೋದ ಪೂಜೆನ. ಅಲ್ಲಿ ತನಿಯಾರ್ ತೊಳೆದ್ಬಿಟ್ರೆ ಮುಗೀತು. ಹ್ಞೂ
ಏ, ಇನ್ನೊಂದು ಒನ್ ಅವರ್ ಮಲ್ಬಿಟ್ಟ ಮೇಲೆ ಹೇಳ್ತೀನಿ.
ಹ್ಞೂ ಒನ್ ಅವರ್ ಮಾಡಿಸ್ತೀನಿ, ಒನ್ ಅವರ್ ಅಷ್ಟೊಂದು ಎಲ್ಲ ಮುಗ್ದೇ ಹೋಯ್ತದಲ್ಲ. ಏನೇ ಈಗ ತಂಬಿಟ್ಟು ಮಾಡಿ, ಇನ್ನೇನು ಅಕ್ಕಿ ತಂಬಿಟ್ಟು ಆಯಿತು, ಆಮೇಲೆ ಎಳ್ಳು ತಂಬಿಟ್ಟು ಮಾಡಿದ್ರೆ ಇನ್ನು ಹೋಯ್ತಾ ಇರೋದೆ.
ಹ್ಞೂ ನಮಗೆ ತಂಬಿಟ್ಟನ ತಿನ್ನಂಗಿಲ್ವಾ?
ಹ್ಞೂ
ಏಕೆ?
ಈಗ ತಿನ್ಕೊ ಕೂತ್ಕೊಬಿಟ್ಟಿರಾ?
ಟೇಸ್ಟಿಗೆ.
ಏನು ಮಾಡೋದು, ತನಿ ಹರ್ಕೊ ಬರೋ ಗಂಟ.
ಏನು ಮುಟ್ಟೋಂಗಿಲ್ಲ
ಹೋದ ಸರಿ ತಾ ನಿಮ್ಮ ತಾತಪ್ಪ ಊಟ ಕೊಟ್ಬಿಟ್ಟಿದೆ ಅಲ್ವೇ?
ಹ್ಞೂ
ಪಾಪ ಈ ವಯಸ್ಸಲ್ಲಿ ತಾತ.
ಹೋದ್ ಸತಿ ಅಲ್ಲ, ಹತ್ರ ಹೋದ್ ಸತಿ ಅನ್ಸುತ್ತೆ.
ಹೋದ ಸರಿ ಕಟ್ತೇವೆ ಇರಲಿಲ್ಲ. ಸಾಕು.
ಹ್ಞೂ ಸಾಕು ಬಿಡಿ.
ಮುಗೀತೆ ನಿಮ್ಮ ತಂಬಿಟ್ಟಾಟ?
ಏ
ನಮಗೆಲ್ಲ ಗೊತ್ತಾಗೋಯ್ತು.
ನಾವು ಎಳ್ಳುಂಡೆ ಮತ್ತು ಅಕ್ಕಿ ಉಂಡೆ, ಅಕ್ಕಿ ತಂಬಿಟ್ಟು.
ಮಗ ಇದ್ಲೇ
ಇನ್ನೂ ಇಲ್ಲ.
ಇದು ಬಿಳಿ ತಂಬಿಟ್ಟು, ಇದು
ಹ್ಞೂ
ಸುಸ್ತಾಗಿದೆ ಅದಕ್ಕೆ
ಕರಿ ತಂಬಿಟ್ಟು.
ಬೇಗ ಬಂದು ಬಂದ್ಬಿಡೋಣ ಅಂತ.
ನಡಿ.
ಬೀಗ ಎತ್ಕೊ.
ಹೆಂಗೆ?
ಹ್ಞೂ, ಚೆನ್ನಾಗಿದೆ ಬೀಗ.
ನಡಿ ನಡಿ, ಬೀಗ ಇಲ್ಲ. ಆ ಬೀಗ
ಕೀ ಇಲ್ಲಿ ಬೀಗ ಹಾಕೊಳ್ಕಿಲ್ವೇ?
ಆ ಬೀಗ
ಅದು ಹಾಕದೆ ಇಲ್ಲಾಂದ್ರೆ ತಾವು ಎತ್ಕೊಂಡು ಬಂದಿರಾ?
ಹ್ಞೂ ಹೋಗ್ರಿ ಅಂದ್ರೆ.
ನೀವು ಬುಲೆಟಲ್ಲಿ ಬಂದಿರಾ? ತ್ರಿವೇಣಿ
ತ್ರಿವೇಣಿ
ಆಯ್ತೇ?
ಎಲ್ರದಾದ್ರೆ ಇವಳು ಮಾತ್ರ ಆಗಲ್ತು ಕಣಪ್ಪ.
ಏನು
ಸ್ವಾಗತ ಸುಸ್ವಾಗತ. ಎಲ್ಲರೂ ಹೋದ್ರು ನಿಂದು ಮಾತ್ರ ರೆಡಿ ಆಗಿರೋ ಆಗಲ್ತಲ್ಲ ಅಂತ.
ಕೂತಿದ್ದೆ
ಈಗ ಅಲ್ಲೇನು ಮಾಡ್ತಾ ಇದೀಯ?
ಕ್ಲಿಪ್ ಹಾಕೊಂಡು ಹೂವು ಮುಡ್ಕೊ ಬರ್ತೀನಿ ಇಲ್ಲಿ ಪೃಥ್ವಿ.
ನಮ್ಮೂರ ದೇವಸ್ಥಾನ. ಏನಮ್ಮ?
ದೂದಗುಪ್ಪಲ್ಲಿರೋ ಗಂಡಸ್ರುಗಳು ಯಾರು
ಹಾ.
ಏಯ್, ಏನ್ ಗಂಡ್ಸ್ರ ಬಗ್ಗೆ ಮಾತಾಡ್ಬೇಡ, ಅದೇನ್ ಕೆಲಸ ದೇವ್ರು ಮಾಡು ಭಗವಂತನ.
ನೀರು ತುಂಬಿಸ್ತೀವಿ, ನೀರು ತುಂಬಿಸ್.
ಓ ಅಮ್ಮನವ್ರೆ, ಹಿಂದಕ್ಕೆ ಬಂದ್ಬಿಡ್ತದೆ ಇದು.
ತಂಬಿಟ್ಟೋಗೋದು
ಹಾ.
ಹ್ಞೂ ಮಂಗಳಾರತಿ ನಮ್ಗೆ ಯಾಕೆ ಪೂಜೆ ಮಾಡ್ತಾರೆ?
ನೋಡ್ತಾ ಇದೆಯಾ ಚಿನ್ನವಾ? ಮುತ್ತ ಕೊಡ ಅಪ್ಪನಿಗೊಂದು. ಓ ಏಯ್ ನಡೀರಿ, ಶ್
ಬಸ್ಸು
ನಡೀರಿ ಈಚೆಗೆ. ಏ ಪ್ರಸಾದನ ತಿನ್ನಂಗಿಲ್ವಾ?
ಹಾ.
ಏ ಒಂಚೂರು ತಿಂತೀನಿ ಬಿಡ.
ಏ ಬಸ್ಸನ್ ತೋರ್ಸ ಮೇಲೆ ತಿನ್ನೋರಂತ ಇರಿ, ಇಷ್ಟೊತ್ತು ಗಂಟೆನೇ ಇದ್ದೀರಂತ ನನ್ಗೆ ಹತ್ತು ನಿಮಿಷ ಹೇಳ್ತೀನಿ.
ಏ ಪ್ರಸಾದನ ತಿನ್ನಂಗಿಲ್ವೇ? ಒಂದೇ ಒಂಚೂರು ತಿಂತೀನಿರೋ.
ಏ ಹೊಡ್ದಾಕ್ಬಿಡ್ತೀನಿ ತಿಂತತಿ.
ಏಕೆ
ತಿನ್ಬಿಡ್ದು, ಬಸ್ಸನ್ ತೋರ್ಬೇಕು, ಆಮೇಲೆ ತಿನ್ಬೇಕು.
ಹೋಗತ್ತಾಗೆ? ಮಕ್ಳು ತಿನ್ಬೋದು, ಮಕ್ಳು ತಿಂದ್ರೆ ಏನಾಗಲ್ಲ.
ಏ ಅಮ್ಮ
ಥೂ ತಾರೀಕೆ ಹೋಗತ್ತಾಗೆ.
ಇಲ್ಲಿ
ಎದ್ರಕೋತಿದೆ ಚಿನ್ನವಾ?
ಜಾರ್ಕೊಂಡಂಗೆ ಆಯ್ತು ಅದಕ್ಕೆ.
ಹ್ಮ್
ಹ್ಞೂ
ಕೈಲಿ ಕೊಡವ.
ಕೈಯಲ್ಲೇನೆ ಕೊಡುತ್ತೆ ಬೇಣೆ.
ಎಲೆನೂ ಸೇರಿಸ್ಕೊಟ್ಬಿಡು.
ಹ್ಮ್
ಹಿಡ್ಕೊ. ಹ್ಞೂ, ಕೈಲಾಗ
ಏ ಎರಡು ಬ್ಯಾಳೆ ಕೊಟ್ಟು
ಬಾಳೆಹಣ್ಣು ಕೊಟ್ಟು
ಎರಡು ಕೊಡ್ತೀವಿ.
ಎರಡು ಎರಡು ಕೊಡು.
ಎರಡು
ಕೊಟ್ಟು ಕೊಟ್ಟು.
ಮುಟ್ಟು ನಮಸ್ಕಾರ ಮಾಡ್ಕೋ.
ಹಾಂ, ಎರಡು ಎರಡು ಕೈಲೂ ಎರಡು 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 ಕೈಲಿ ಮಾಡ್ಕೊ.
ಹಾಂ ಎರಡು ಕೈಲಿ ಮಾಡ್ಕೋ. ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಅರ್ಧ ಗಂಟೆ ಅಲ್ಲ, ಈಗ ಅರ್ಜೆಂಟೇ ಕಡುಬು ಮಾಡ್ಬೇಕು, ಹಸಿಟ್ಟು ಬೀಸ್ಕೊಬಂದು ಕೊಟ್ಬಿಟ್ಟೆ.
ನಾನು ಅರ್ಧ ಗಂಟೆ ನೆಮ್ಮದಿ, ಒಂದು ಅರ್ಧ ಗಂಟೆ ಸುಮ್ಮನೆ ಇದ್ಬಿಡು.
ನಾನು ಅಮ್ಮಂಗೆ ಹೇಳ್ದೆ ಆಗ್ಲೇ ಮಾಡ.
ಆಗಲ್ಲ ಅಂತ ಹೇಳ್ದೆ ನಿನಗೆ. ಹಾಂ, ಅರ್ಧ ಗಂಟೆ ಅಂದರೆ ಆಗಲ್ಲ ಅಂತಾನೆ ಅರ್ಥ.
ಮಾಡ್ಕೊ ಹೋಗಿದ್ದು, ಹಸಿಟ್ಟು ಬೀಸ್ಕೊಂಡ್ಬಂದು ಕೊಟ್ಬಿಟ್ರೆ ಎಲ್ಲ ಹಾಗೆ ಹೋಯ್ತದವ್ವ.
ಆಡ್ತಾರೋ ನಾನು ಐದು ನಿಮಿಷ ನೆಮ್ಮದಿ ಕುಂತ್ಕೊಳಕ್ಕಾಗಲ್ತು. ನೋಡಿದ್ರೆ ನಿನಗೆ ಓಹೋ ಕುಂತ್ಬಿಟ್ಟವನಲ್ಲ, ಏನೋ ಒಂದು ಕೆಲಸ ಕೊಡುವ ಇವನಿಗೆ. ಸೊ ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ಸ್ಟಾಗ್ರಾಮಲ್ಲಿ ಯಾವ ಥರ ಸಪೋರ್ಟ್ ಕೊಟ್ಟರು ಅದೇ ಥರ ಯೂಟ್ಯೂಬಲ್ಲಿ ಸಪೋರ್ಟ್ ಬೇಕಾಗಿದೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ ಟಾಟಾ ಬಾಯ್.